Hi hello friends, ಎಲ್ರಿಗೂ ನನ್ನ ನಮಸ್ಕಾರ, ಜೈ ಶ್ರೀ ಕೃಷ್ಣ. ಇವತ್ತು ನಾವು ಮೊಸಪ್ಪನ್ನ ಮಾಡ್ತಾ ಇದ್ದೀವಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರು ಅವರೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ಬಂದು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ ನಾನು. ಅವರು ಈ ರೆಸಿಪಿನ ನನಗೆ ಕಲಿಸ್ಕೊಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುವಂತಹ ರೆಸಿಪಿ. ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳ್ತಾರೆ. ಹೇಳಿ, ಏನು ಮಾಡ್ತಾ ಇದ್ದೀರಿ ಇವಾಗ?
Mosoppu Saru.
Mosoppu Saru ಹೇಗೆ ಮಾಡೋದು? ಏನೇನು ಸೊಪ್ಪನ್ನು ನೀವು ತಗೊಂಡಿದ್ದೀರಿ?
ನಾನು ಪಾಲಕ್ಕು, ಮೆಂತ್ಯ, ಚಿಲ್ಕರ್ವೆ, ಚಕೋತ ನಾಲ್ಕು ಸೊಪ್ಪು ಥರ ತಗೊಂಡಿದ್ದೀನಿ.
ಹಾಂ, ಮತ್ತೆ ನಾಲ್ಕು ಸೊಪ್ಪು ಥರನ. ಇದರಲ್ಲಿ ಮತ್ತೆ ಇನ್ನೇ ಏನಾದರೂ ಹಾಕಬೇಕಾ ಅಥವಾ ಇಷ್ಟೇ ಸೊಪ್ಪು ಸಾಕಾ?
ಹಾಕಬೇಕು ಇಲ್ಲ, ಇನ್ನೂ ಬೇಕಾದರೆ ನೀವು ಹಾಕೋಬೋದು, ಬೇರೆ ಬೇರೆ ಹಾಕೋಬೋದು, ನಿಮ್ಮಿಷ್ಟ, ಯಾವ್ದಾರು ಹಾಕೋಬೋದು, ಇಷ್ಟ ಅಂತ ಇಲ್ಲ.
ಬೇರೆ ಬೇರೆ ಸೊಪ್ಪನ್ನು ಇದರಲ್ಲಿ ನಾವು ಆ್ಯಡ್ ಮಾಡ್ಕೋಬೋದು. ಹೌದಾ? ಇಷ್ಟಂತೂ ಇರಲೇಬೇಕಲ್ವಾ? ಓಕೆ, ಇವಾಗ ಏನು ಮಾಡಬೇಕು ಮೊದಲಿಗೆ?
ಫಸ್ಟು ಬೇಳೆ, ಟೊಮೊಟೊ, ಈರುಳ್ಳಿ, ತೊಗರಿಬೇಳೆ
ಹಾಂ, ಏನು ಬೇಳೆ ತೊಗೊಂಡಿದ್ದೀರಾ? ತೊಗರಿ ಬೇಳೆ ತೊಳ್ಕೊಂಡಿದ್ದೀರಾ?
ಇಲ್ಲ ತೊಳ್ಕೊಬೇಕು ಇವಾಗ.
ಹೌದಾ, ಸರಿ ತೊಳ್ಕೊಳ್ಳಿ. ನೋಡಿ, ಇವಾಗ ಬೇಳೆನ ತೊಳ್ಕೊಂಡಾಯಿತು.
ತೋರಿಸ್ಬೇಕಾ?
ಇಲ್ಲಿ ಒಂದು ಬಟ್ಟಲು ತೊಗರಿ ಬೇಳೆನ ತೊಗೊಂಡಿದ್ದಾರೆ. ಆಮೇಲೆ ಇವಾಗ ಇದಕ್ಕೆ ಏನೇನು ಹಾಕಬೇಕು?
ಟೊಮೊಟೊ ಎರಡು, ಸಣ್ಣದಾಗಿರೋದು ಎರಡು, ಈರುಳ್ಳಿ ಎರಡು, ಬೆಳ್ಳುಳ್ಳಿ ಒಂದು ಹತ್ತು, ಸುಳ್ದಿರೋದು ಬೆಳ್ಳುಳ್ಳಿ, ಕಾ ಮೆಣಸಿನ್ಕಾಯಿ ನಮ್ಮ ಖಾರಕ್ಕೆ, ಹಾಂ ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದು, ಸ್ವಲ್ಪ ಹುಣಸೆಹಣ್ಣು.
ಟೊಮೆಟೊ ಎಷ್ಟು ತೊಗೊಂಡಿದ್ದೀರಾ? ಹೌದಾ, ಹಾಂ ಓಕೆ. ಮತ್ತು ಹಾಂ ಹತ್ತು. ಹೌದಾ? ಹಸ್ ಹಸಿಮೆಣ್ಸಿನ್ಕಾಯಿ. ಓಕೆ, ಹಾಂ ಸರಿ,
ಇವಾಗ ಇದೆಲ್ಲ ಹಾಕಿ ಬೇಯಿಸ್ಕೊಳ್ಳೋಣ.
ಹಾಂ ಸರಿ. ಇವಾಗ ಒಂದೊಂದೇ ಆಗಿ ಕುಕ್ಕರಲ್ಲಿ ಹಾಕ್ತಾ ಇದ್ದಾರೆ. ಇವಾಗ ಇದಕ್ಕೆ ನೀರನ್ನು ಹಾಕೋತಾ ಇದ್ದಾರೆ. ಎಷ್ಟು ನೀರು ಹಾಕಬೇಕು?
ಒಂದು ಒಂದು ಲೋಟ, ಹ್ಞೂ ಒಂದು ಲೋಟ ಬೇಯಿಸೋಕೆ
ಒಂದು ಲೋಟ ಸಾಕಾ? ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕೋತಾ ಇದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಎಷ್ಟು ವಿಸಿಲ್ ಆಗಬೇಕು?
ಮೂರು ವಿಸಲ್ ಬರಬೇಕು.
ಓಕೆ,
ನಾನಿವಾಗ ಸೊಪ್ಪನ್ನ ಇದ್ರೊಳಗೆ ಹಾಕೊಂಡಿಲ್ಲ, ಬರೀ ಬೇಳೆ, ಟೊಮೊಟೊ, ಈರುಳ್ಳಿ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ವಿಸಲ್ ಬಂದಮೇಲೆ ಸೊಪ್ಪು ಸಪ್ರೇಟಾಗಿ ಹಾಕೊಂಡು ಬೇಯಿಸ್ಕೊತೀನಿ. ಕುಕ್ಕರಲ್ಲೇ ಹಾಕ್ಬಿಟ್ರೆ ಗ್ರೀನ್ ಕಲರ್ ಬರೋಲ್ಲ ನಮಗೆ ಸಾಂಬಾರು, ಸ್ವಲ್ಪ ಬ್ಲ್ಯಾಕ್ ಥರ ಬರುತ್ತೆ. ಅದಕ್ಕೆ ಸಪ್ರೇಟಾಗಿ ಬೇಯಿಸ್ಕೊಂಡ್ರೆ ಗ್ರೀನ್ ಥರ ಬರುತ್ತೆ.
ಹೌದಾ, ಓಕೆ.
ಹ್ಞೂ
ನೋಡಿ, ಇವಾಗ ಮೂರು ವಿಸಿಲ್ ಆಗಿದೆ ಇದು. ಇವಾಗ ಬೆಂದಿದೆ ಕಂಪ್ಲೀಟ್ ಆಗಿ. ಇವಾಗ ಏನು ಮಾಡಬೇಕು?
ಇದಕ್ಕೆ ನಾವು ಸೊಪ್ಪು ಹಾಕಿ ಬೇಯಿಸ್ಕೋಬೇಕು, ಓಪನಲ್ಲೇ ಬೇಯಿಸ್ಕೋಬೇಕು, ಮುಚ್ಚಳ ಹಾಕ್ಬಾರ್ದು.
ಹೌದಾ, ಹಾಂ.
ಒಂದು ಐದು ನಿಮಿಷ, ಒಂದು ಐದು ಏಳು ನಿಮಿಷ ಅಷ್ಟೆ.
ಇವಾಗ ಸೊಪ್ಪೆಲ್ಲನೂ ತೊಳ್ಕೊಂಡಾಗಿದೆ ಚೆನ್ನಾಗಿ. ಮೂರು ಸಾರಿ ತೊಳ್ಕೊಂಡಿದ್ವಿ ನಾವಿಲ್ಲಿ. ಇವಾಗ ಈ ಕುಕ್ಕರ್ಗೆ ಹಾಕೋಬೇಕು. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರು ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಸೊಪ್ಪು ಹಾಕಿದ್ಮೇಲೆ ಎಷ್ಟು ನಿಮಿಷ ಬೇಯಬೇಕು?
ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಏಳು ನಿಮಿಷ, ನಿಮಗೆ ಅದ ಗೊತ್ತಾಗುತ್ತಲ್ಲ ಅದಕ್ಕೆ ತಕ್ಕ.
ಹೌದು, ಓಕೆ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀವು ಹೇಳ್ರಿ ಇವಾಗ.
ಹಾಂ ನೋಡಿ ಇವಾಗ ಎಷ್ಟು ಗ್ರೀನ್ ಕಲರ್ ಆಗಿದೆ ಅಂತ. ಅದಕ್ಕೆ ನಾವು ಈ ಥರ ಬೇಯಿಸ್ಕೊಂಡಿದ್ದು. ನೀವು ಕೂಡ ಇದೇ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಇದು ಆಗಿದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಇದು ಇವಾಗ ರೆಡಿಯಾಗಿದೆ. ಇದನ್ನು ಕೆಲವರು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾರೆ, ಕೆಲವರು ಬಂದು ಮಸಿತಾರೆ. ಈ ಥರ ಮಸಿಯೋ ಇದರಲ್ಲಿ ಮಸಿ ಮಸಿತಾರೆ. ನಿಮ್ಮಿಷ್ಟ, ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ನಾನಿವಾಗ ಇದನ್ನು ಮಸಿತೀನಿ, ಮಿಕ್ಸಿಗೆ ಹಾಕೊಳ್ಳಲ್ಲ. ನೀವು ಬೇಕಾದ್ರೆ ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು. ಇದು ಫಸ್ಟು ಮಸಿಯೋಕೆ ಮುಂಚೆ ನೀರೆಲ್ಲ ಸ್ವಲ್ಪ ಬಗ್ಗಿಸ್ಕೋಬೇಕು, ಆವಾಗಲೇ ಚೆನ್ನಾಗಿ ಮಸಿಯೋಕ್ಕಾಗುತ್ತೆ. ಇವಾಗ ಮಸಿಬೇಕಾದ್ರೆ ಒಂದು ಸ್ವಲ್ಪ ನಾನು ಕಲ್ಲುಪ್ಪು ಹಾಕೋತಾ ಇದ್ದೀನಿ, ಆವಾಗ ಚೆನ್ನಾಗಿ ಮಸಿಯುತ್ತೆ.
ಹಾಂ
ಹೇಳ್ರಿ.
ನೋಡಿ ಇವಾಗ ಮಸಿದಾದ್ಮೇಲೆ ಈ ಥರ ಆಗಿದೆ. ಇವಾಗ ನಾವು ಸಪ್ರೇಟ್ ಎತ್ತಿಟ್ಕೊಂಡಿದ್ವಲ್ಲ ನೀರು, ಅದನ್ನೆಲ್ಲಾನು ಇವಾಗ ಇದರಲ್ಲಿ ಹಾಕಬೇಕು. ಹಾಂ
ಇವಾಗ ನೋಡಿ, ಸಾಂಬಾರು ಈ ಥರ ಇದೆ. ಇನ್ನು ನಿಮ್ಗೆ ಸ್ವಲ್ಪ ನೀರು ಬೇಕಂದರೆ ನೀರು ಹಾಕೋಬೋದು. ಮುದ್ದೆ ತಿನ್ನೋರಿಗೆಲ್ಲ ಈ ಥರ ಗಟ್ಟಿ ಇರಬೇಕು. ನಿಮ್ಮ ಇಷ್ಟ ಅದು, ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ. ಇವಾಗ ನೆಕ್ಸ್ಟು ಒಗ್ಗರಣೆ ಕೊಡೋಣ.
ಇವಾಗ ಅನ್ನಕ್ಕಾದರೆ ಸ್ವಲ್ಪ ನೀರು ಹಾಕೋಬೇಕಾ?
ಹ್ಞೂ ಹೌದು,
ಹಾಂ ಸರಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಇವಾಗ ಅದಕ್ಕೆ ಒಂದು ಎರಡು ಚಮಚ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ಇಲ್ಲಿ ಒಂದೆರಡು ಚಮಚ ಸಾಸಿವೆ, ಆಮೇಲೆ ಒಂದು ಚಮಚ ಜೀರಿಗೆನ ಹಾಕೋತಾ ಇದ್ದೀನಿ ಇಲ್ಲಿ. ನೋಡಿ ಫ್ರೆಂಡ್ಸ್, ನನಗೆ ಎಲ್ಲ ಫ್ರೆಂಡ್ಸು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ. ನೋಡಿ ಇವಾಗ ಚಟಪಟ ಅಂತ ಸಿಡಿತಾ ಇದೆ.
ಒಂದೇ ಒಂದು ಬೆಳ್ಳುಳ್ಳಿ
ಇವಾಗ ಒಂದೇ ಒಂದು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ, ಜಜ್ಕೊಂಡ್ಬಿಟ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಇವಾಗ ಒಂದು ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಸಣ್ಣದಾಗಿ ಈ ಥರ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಬೇಕಂದ್ರೆ ನೀವು ಇಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬಹುದು. ನಾನಿಲ್ಲಿ ಏನೇನು ಸೇರಿಸ್ತಾ ಇಲ್ಲ ಇದಕ್ಕೆ, ಸಿಂಪಲ್ ಆಗಿ ಒಗ್ಗರಣೆನ ಕೊಟ್ಕೋತಾ ಇದ್ದೀನಿ.
ಈ ಥರ ಬ್ರೌನ್.
ನೋಡಿ ಇವಾಗ ಈ ಥರ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇವಾಗ ಇದಾಗಿದೆ. ಇವಾಗ ಇದನ್ನು ಈ ಸಾರಿಗೆ ಹಾಕಬೇಕು. ನೋಡಿ ಫ್ರೆಂಡ್ಸ್, Mosoppu Saru ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ತಿಳಿಸಿ, ಮತ್ತು ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತಷ್ಟು ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ bye bye, take care friends, thank you for watching.